ಹಬ್ಬಗಳಂದ್ರೆ ಅದು ಈ ನೆಲದ ಜೊತೆ, ಈ ನೆಲದಲ್ಲಿರುವ ಜನರ ಜೊತೆ, ಅವರ ಬದುಕಿನ ಜೊತೆ ನಂಟು ಹೊಂದಿರುತ್ತೆ. ಯಾವುದೇ ಧರ್ಮದ ಹಬ್ಬಗಳಿರಲಿ, ಅದು ಸರ್ವ ಜನರ ಜೊತೆ ಬೆಸೆದುಕೊಂಡಿರುತ್ತೆ. ಅದರಲ್ಲೂ ಹಲವು ಧರ್ಮಗಳನ್ನ ತನ್ನ ಒಡಲಿನಲ್ಲಿಟ್ಟುಕೊಂಡಿರುವ ಭಾರತದಲ್ಲಿ ಹಬ್ಬಗಳು ಅಂದ್ರೆ ಅದು ಎಲ್ರಿಗೂ ಸೇರಿರುತ್ತೆ. ಇಲ್ಲಿ ಹಿಂದೂಗಳ ಹಬ್ಬದಲ್ಲಿ ಮುಸ್ಲಿಮರು, ಕ್ರಿಶ್ಚಿಯನ್ನರು ಪಾಲ್ಗೊಳ್ತಾರೆ. ಮುಸ್ಲಿಮರ ಹಬ್ಬಗಳಲ್ಲಿ ಹಿಂದೂಗಳು, ಕ್ರಿಶ್ಚಿಯನ್ನರು ಭಾಗಿಯಾಗ್ತಾರೆ. ಇತರೆ ಮತ ಧರ್ಮಗಳ ಹಬ್ಬಗಳಲ್ಲೂ ಎಲ್ಲಾ ಧರ್ಮೀಯರು ಭಾಗಿಯಾಗ್ತಾರೆ. ಯಾಕಂದ್ರೆ ಈ ನೆಲದಲ್ಲಿ ಹಬ್ಬಗಳಂದ್ರೆ ಬರೀ ಧಾರ್ಮಿಕ ಕ್ರಿಯೆಗಳು ಮಾತ್ರ ಆಗಿರಲ್ಲ. ಆ ಹಬ್ಬಗಳ ಸುತ್ತಮುತ್ತ ಹಲವು ವಿಚಾರಗಳು ಅಡಕವಾಗಿರುತ್ತೆ. ಆ ಒಳಗೊಳ್ಳುವಿಕೆಯಲ್ಲಿ ಭಾತೃತ್ವ ಇರುತ್ತೆ, ಬದುಕಿನ ಸಂದೇಶಗಳಿರುತ್ತೆ. ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಒಂದೇ ಎಂಬ ಐಕ್ಯತೆಯ ಪಾಠಗಳು ಸಿಗುತ್ತೆ. ಹಾಗೆ ಆರ್ಥಿಕತೆ ಕೂಡ ಒಳಗೊಂಡಿರುತ್ತೆ. ಹೀಗಾಗಿ ಹಬ್ಬ ಹರಿದಿನಗಳು ಭಾವೈಕ್ಯತೆಯನ್ನ ಸಾರುವ, ಸಾಮರಸ್ಯ ಸೃಷ್ಟಿಸುವ, ಪ್ರೀತಿ ವಿಶ್ವಾಸವನ್ನ ಬೆಳೆಸುವ ಸಾಧನವೂ ಹೌದು. ಒಬ್ಬರಿಗೊಬ್ಬರು ಪ್ರೀತಿ ಹಂಚುವ ದಿನವೂ ಆಗಿರುತ್ತೆ. ಹಬ್ಬಗಳು ಇರೋದೇ ಮನುಷ್ಯ ಪ್ರೀತಿಗಾಗಿ ಅಲ್ವಾ? ಯಾವ ಹಬ್ಬವಾದರೂ ಇನ್ನೊಬ್ಬರನ್ನ ದ್ವೇಷ ಮಾಡುವಂತ ಹೇಳಿಕೊಡುತ್ತಾ? ಇಲ್ಲ ಅಲ್ವಾ? ಆದರೆ ವಿಷಾದದ ಸಂಗತಿ ಏನಂದ್ರೆ, ಇದೀಗ ಹಬ್ಬಗಳು ಕೂಡ ಕೋಮುವಾದಿಗಳ ವಿಷವರ್ತುಲದಲ್ಲಿ ಸಿಲುಕಿಕೊಂಡಿದೆ. ಅದರಿಂದ ಹಬ್ಬಗಳ ಮಹತ್ವವು ಕಡಿಮೆ ಆಗ್ತಾ ಇದೆ. ಈ ಕೋಮುವಾದಿಗಳು ಸಾಮರಸ್ಯದ ಹಬ್ಬಗಳನ್ನ ಹೇಗೆ ಕೆಡಿಸ್ಬಿಟ್ಟಿದ್ದಾರೆ ಅಂದ್ರೆ, ಗಣೇಶೋತ್ಸವ ಮೆರವಣಿಗೆ ವೇಳೆ ಮುಸ್ಲಿಮರು ಸಿಹಿ ತಿಂಡಿ ಮತ್ತು ಪಾನೀಯ ಕೊಡುವುದನ್ನು ಕೋಮುದ್ವೇಷದಲ್ಲಿ ನೋಡಿದ್ದಾರೆ. ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಸಿಹಿ ತಿಂಡಿ ಮತ್ತು ಪಾನೀಯ ವಿತರಿಸ್ತಾ ಇದ್ದ ಇಸ್ಲಾಂ ಧರ್ಮೀಯರನ್ನ ಅವಮಾನಕ್ಕೆ ಗುರಿ ಮಾಡಿದ್ದಾರೆ. ನಿಮ್ಗೆ ಕರಾವಳಿಯ ದಕ್ಷಿಣ Kannada ಗೊತ್ತಲ್ವಾ? ಬುದ್ಧಿವಂತರು ಎಂದು ಕರೆಸ್ಕೊಳ್ತಾ ಇದ್ದ ದಕ್ಷಿಣ Kannada ಜಿಲ್ಲೆಯಲ್ಲಿ ಎಂತೆಂತಹ ಅಲ್ಪರಿದ್ದಾರೆ, ಎಂತೆಂಥ ಕೋಮು ದ್ವೇಷಗಳಿದ್ದಾರೆ ಅನ್ನೋದಕ್ಕೆ ಆ ಜಿಲ್ಲೆಯ ಬೋಳಂತೂರು ಎಂಬ ಊರಿನಲ್ಲಿ ಒಂದು ನಿದರ್ಶನ ಸಿಕ್ಕಿದೆ. ಆ ಬೋಳಂತೂರು ಇರೋದು ದಕ್ಷಿಣ Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ kalladka ಬಳಿ. ಆ ಊರಿನಲ್ಲಿ ಗಣೇಶೋತ್ಸವ ಮೆರವಣಿಗೆ ವೇಳೆ ಸ್ಥಳೀಯ ಮುಸ್ಲಿಮರು ಗಣೇಶನ ಭಕ್ತರಿಗೆ ಸಿಹಿ ತಿಂಡಿ ಮತ್ತು ಪಾನೀಯ ವ್ಯವಸ್ಥೆ ಮಾಡಿ ವಿತರಿಸ್ತಾ ಇದ್ರು. ಆ ಮೂಲಕ ಕೋಮುದ್ವೇಷದ ಜಿಲ್ಲೆಯಲ್ಲಿ ಮತೀಯ ಸಾಮರಸ್ಯ ನೆಲೆ ನಿಲ್ಲಿಸುವುದಕ್ಕೋಸ್ಕರ ತಮ್ಮ ಕೈಲಾದ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದರೆ ಕೋಮುವಾದಿಗಳ ಕಣ್ಣು ಆ ಊರಿನ ಕೋಮು ಸಾಮರಸ್ಯದ ಮೇಲೆ ಬಿದ್ದಿದೆ. ಕೋಮುವಾದಿಗಳ ಒತ್ತಡಕ್ಕೆ ಮಣಿದಿರುವ ಗಣೇಶೋತ್ಸವ ನಡೆಸುವ ಸಮಿತಿಯವರೇ ಮುಸ್ಲಿಮರ ಸೇವೆಯನ್ನ ತಡೆದಿದ್ದಾರೆ. ಬೋಳಂತೂರಿನಲ್ಲಿ ಗಣೇಶೋತ್ಸವ ನಡೆಸುವ ಶ್ರೀ ಸಿದ್ಧಿವಿನಾಯಕ ವಿಶ್ವಸ್ಥ ಮಂಡಳಿಯವರು ಬೋಳಂತೂರಿನ ಮಸೀದಿಗೆ ಪತ್ರ ಕೊಟ್ಟು ಇನ್ಮುಂದೆ ಗಣೇಶೋತ್ಸವದ ಮೆರವಣಿಗೆ ವೇಳೆ ಮುಸ್ಲಿಮರು ಸಿಹಿ ತಿಂಡಿ ಮತ್ತು ಪಾನೀಯ ವಿತರಣೆ ಮಾಡಬಾರದು ಎಂದು ಕೇಳಿಕೊಂಡಿದ್ದಾರೆ.
ಅವರು ಈ ಕೋರಿಕೆಗೆ ಒಂದು ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಅದೇನೆಂದ್ರೆ, ಕಳೆದ ವರ್ಷ ಮುಸ್ಲಿಮರು ಕೊಟ್ಟ ಸಿಹಿ ತಿಂಡಿ ಮತ್ತು ಪಾನೀಯದಿಂದ ಕೆಲವು ಹಿಂದೂ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಇದರಿಂದ ನಮ್ಮ ಸಾಮರಸ್ಯ ಕೆಡುತ್ತೆ. ಹಾಗಾಗಿ ಮುಂಜಾಗ್ರತೆಗಾಗಿ ತಮ್ಮಲ್ಲಿ ಈ ಮನವಿ ಮಾಡ್ತಿರುವುದಾಗಿ ಪತ್ರದ ಮೂಲಕ ತಿಳಿಸಿದ್ದಾರೆ. ಆದರೆ ಇದು ಶುದ್ಧ ಸುಳ್ಳು ಅಂತ ಆ ಊರಿನ ಜನರೇ ಹೇಳ್ತಾ ಇದ್ದಾರೆ. ಬೋಳಂತೂರಿನ ಮುಸ್ಲಿಮರು ನೀಡಿದ ಸಿಹಿ ತಿಂಡಿ ಮತ್ತು ಪಾನೀಯದಿಂದ ಹಿಂದೂಗಳ ಮಕ್ಕಳು ಅಸ್ವಸ್ಥರಾಗಿದ್ದರು ಅನ್ನೋದು ಕಟ್ಟುಕತೆ ಅಂತ ಕೇವಲ ಆ ಊರಿನ ಮುಸ್ಲಿಮರು ಮಾತ್ರವಲ್ಲ, ಹಿಂದೂಗಳು ಕೂಡ ಹೇಳ್ತಾ ಇದ್ದಾರೆ. ಸುಳ್ಳು ಅಪವಾದ ಹೊರಿಸಿ ಊರಿನ ಸಾಮರಸ್ಯವನ್ನ ಹಾಳು ಮಾಡಲು ಈ ರೀತಿ ಮಾಡಲಾಗಿದೆ ಅಂತಾನೂ ಜನ ಮಾತಾಡಿಕೊಳ್ತಾ ಇದ್ದಾರೆ. ಮಕ್ಕಳು ಅಸ್ವಸ್ಥರಾಗಿರುವ ಯಾವುದೇ ಘಟನೆ ಕಳೆದ ವರ್ಷ ನಡೆದಿಲ್ಲ. ಊರಿನ ಯಾರೊಬ್ರು ಅಸ್ವಸ್ಥಗೊಂಡಿರಲಿಲ್ಲ. ಆ ಬಗ್ಗೆ ಯಾವುದೇ ವರದಿಯೂ ಆಗಿಲ್ಲ. ಯಾರೂ ಅಸ್ವಸ್ಥಗೊಂಡು ಆಸ್ಪತ್ರೆಗೂ ದಾಖಲಾಗಿಲ್ಲ. ಆ ಬಗ್ಗೆ ಯಾವುದೇ ದೂರು ಕೂಡ ಸಲ್ಲಿಕೆಯಾಗಿಲ್ಲ. ಒಂದು ವೇಳೆ ಅದು ನಿಜ ಆಗಿದ್ರೆ ಕಳೆದ ವರ್ಷವೇ ದೊಡ್ಡ ವಿವಾದ ಕೂಡ ಆಗ್ತಾ ಇತ್ತು. ಸಂಘ ಪರಿವಾರ ದೊಡ್ಡ ವಿವಾದ ಮಾಡ್ತಾ ಇತ್ತು ಅದನ್ನ. ಹಾಗೆ ಮುಸ್ಲಿಮರ ಯಾವ ವಿಚಾರ ಸಿಗ್ತದೆ ಅಂತ ಕಾಯುವ ಒಂದಷ್ಟು ಮೀಡಿಯಾಗಳು ಕೂಡ ಅದನ್ನ ಕೈಗೆತ್ತಿಕೊಳ್ತಾ ಇದ್ರು. ಆದರೆ ಅಂತಹದ್ದು ಯಾವುದು ಕೂಡ ನಡೆದಿಲ್ಲ. ಆದರೂ ಶ್ರೀ ಸಿದ್ಧಿವಿನಾಯಕ ವಿಶ್ವಸ್ತ ಮಂಡಳಿಯವರು ಯಾರದೋ ಒತ್ತಡಕ್ಕೆ ಮಣಿದು ಸುಳ್ಳು ಅಪವಾದವೊಂದನ್ನು ಹೊರಿಸಿ ಮುಸ್ಲಿಮರು ನೀಡ್ತಾ ಇದ್ದ ಸಿಹಿ ತಿಂಡಿ ಮತ್ತು ಪಾನೀಯ ಇನ್ಮುಂದೆ ಕೊಡಬೇಡಿ ಎಂದು ಕೇಳಿಕೊಂಡಿದ್ದಾರೆ. ಇದರ ಹಿಂದೆ ಕಲ್ಲಡ್ಕದ ಪ್ರಭಾವಿ RSS ಮುಖಂಡರೊಬ್ಬರ ಪಾತ್ರ ಇದೆ ಎನ್ನಲಾಗ್ತಾ ಇದೆ. ಆ ವ್ಯಕ್ತಿಗೆ ತನ್ನ ಊರಿನ ಪಕ್ಕದಲ್ಲಿ ಹಿಂದೂ ಮುಸ್ಲಿಮರ ಮಧ್ಯೆ ಮೂಡ್ತಾ ಇದ್ದ ಸಾಮರಸ್ಯವನ್ನ, ಭಾವೈಕ್ಯತೆಯನ್ನ ಕಂಡು ತಡೆಯಲು ಆಗ್ತಾ ಇರಲಿಲ್ಲ. ಹಾಗಾಗಿ ಅದಕ್ಕಾಗಿ ಸಮಿತಿ ಮೇಲೆ ಒತ್ತಡ ಹಾಕಿ ಆ ಕೆಲಸ ಮಾಡಿಸಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇದರ ಹಿಂದೆ ಕೋಮುದ್ವೇಷವೇ ಕೆಲಸ ಮಾಡಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಕೋಮುವಾದಿ ಸಂಘ ಪರಿವಾರದ ಮುಸ್ಲಿಂ ದ್ವೇಷದ ಭಾಗವಾಗಿ ಇದೆಲ್ಲ ನಡೆದಿದೆ ಅಂತಲೂ ಹೇಳಲಾಗ್ತಾ ಇದೆ. RSS ಮುಖಂಡ ದೊಡ್ಡ ಮುಸ್ಲಿಂ ದ್ವೇಷಿ ಅನ್ನೋದು ಜಗತ್ತಿಗೆ ಗೊತ್ತಿರುವ ವಿಷಯ. ಆದ್ರೆ ಗಣೇಶೋತ್ಸವ ನಡೆಸುವ ಸಮಿತಿಯವರಿಗಾದರೂ ಸ್ವಲ್ಪ ಬುದ್ಧಿ ಇರಬೇಕಾಗಿತ್ತಲ್ಲ. ಕೆಲವು ಮುಸ್ಲಿಂ ದ್ವೇಷಿಗಳ ಮಾತು ಕೇಳಿ ಅವರು ತಮ್ಮ ಊರಿನ ಮುಸ್ಲಿಮರನ್ನ ಈ ರೀತಿ ಪತ್ರದ ಮೂಲಕ ಅವಮಾನಕ್ಕೊಳಪಡಿಸಿರೋದು ಎಷ್ಟು ಸರಿ ಎಂಬ ಪ್ರಶ್ನೆ ಕೇಳಬೇಕಾಗಿದೆ. ಒಂದು ವೇಳೆ ಮುಸ್ಲಿಮರ ಸಿಹಿ ತಿಂಡಿ ಮತ್ತು ಪಾನೀಯ ಬೇಡವಾಗಿದ್ದರೆ ಅದನ್ನ ಆಯೋಜನೆ ಮಾಡುವ ಆ ಊರಿನ ಪ್ರಮುಖರ ಜೊತೆ ಚರ್ಚಿಸಿ ತಿಳಿಸಬಹುದಿತ್ತು. ಸ್ಥಳೀಯ ಮುಸ್ಲಿಮರಿಗೆ ವಿಷಯ ಮನದಟ್ಟು ಮಾಡಿಕೊಡ್ಬೋದಿತ್ತು. ಅದು ಬಿಟ್ಟು ಊರಿನ ಮಸೀದಿಗೆ ತಮ್ಮ ಸಮಿತಿ ಲೆಟರ್ ಹೆಡ್ ಮೂಲಕ ಪತ್ರ ಬರೆಯುವ ಅವಶ್ಯಕತೆ ಇರಲಿಲ್ಲ. ಅದನ್ನ ವೈರಲ್ ಮಾಡಿ ಮುಸ್ಲಿಮರಿಗೆ ಅಪಮಾನ ಮಾಡುವ ಕೆಲಸ ಮಾಡಬೇಕಾಗಿರಲಿಲ್ಲ. ಅಷ್ಟಕ್ಕೂ ಅವರು ಮಸೀದಿಗೆ ಪತ್ರ ಬರೀಬಾರ್ದಿತ್ತು. ಯಾಕಂದ್ರೆ ಅಲ್ಲಿ ಪಾನೀಯ ಕೊಡ್ತಾ ಇದ್ದಿದ್ದು ಮಸೀದಿಯವರಲ್ಲ. ಹೀಗಿದ್ರು ಮಸೀದಿಗೆ ಪತ್ರ ಬರೆದು ಅದನ್ನ ವೈರಲ್ ಮಾಡಿ ಮುಸ್ಲಿಮರ ಸೇವೆಯ ಬಗ್ಗೆ ಅಪವಾದ ಹೊರಿಸಿ ನೀವು ಸಾಧಿಸಿದ್ದೇನು ಅಂತ ಹೇಳಬೇಕು. ಕೆಲವು ಕೋಮುವಾದಿಗಳು ಇದನ್ನ ಸಂಭ್ರಮಿಸ್ತಾ ಇರ್ಬೋದು. ಮುಸ್ಲಿಮರಿಗೆ ಅಪಮಾನ ಮಾಡಿದೆವು, ಅವರು ತಲೆ ತಗ್ಗಿಸುವಂತೆ ಮಾಡಿದೀವಿ ಅಂತ ಖುಷಿ ಪಡ್ತಾ ಇರ್ಬೋದು. ಆದರೆ ಆ ಮೂಲಕ ಅವರು ಆ ಊರಿನ ಸಾಮರಸ್ಯಕ್ಕೆ ದ್ರೋಹ ಮಾಡಿ ಅಪಾಯವನ್ನು ತಂದೊಡ್ಡಿದ್ದಾರೆ. ಕೋಮು ದ್ವೇಷಗಳು, ಕೋಮುಗಳ ನಡುವಿನ ಅಸಹನೆಗಳು ಯಾವತ್ತೂ ಯಾವ ಊರಿಗೂ ಒಳ್ಳೆಯದು ಮಾಡಲ್ಲ, ಅದು ಕೆಡುಕನ್ನೇ ಮಾಡತ್ತೆ. ಅದೇನೇ ಇರಲಿ, ವಾಸ್ತವ ಏನಂದ್ರೆ, ಸತ್ಯ ಏನಂದ್ರೆ, ಬೋಳಂತೂರಿನ ಮುಸ್ಲಿಮರು ಗಣೇಶೋತ್ಸವದಲ್ಲಿ ವಿತರಿಸ್ತಾ ಇದ್ದ ಪಾನೀಯವಾಗ್ಲಿ ಸಿಹಿ ತಿಂಡಿ ಆಗ್ಲಿ ಕೆಟ್ಟಿರಲಿಲ್ಲ. ಅದು ಯಾರನ್ನೂ ಅಸ್ವಸ್ಥಗೊಳ್ಳುವಂತೆಯೂ ಮಾಡಿರಲಿಲ್ಲ. ಅಲ್ಲಿ ಕೆಟ್ಟಿರೋದು ಕೋಮುದ್ವೇಷಿಗಳ ಮೆದುಳು, ಅಲ್ಲಿ ಅಸ್ವಸ್ಥಗೊಂಡಿರೋದು ಕೋಮುದ್ವೇಷಿಗಳ ಮನಸ್ಸು ಅಷ್ಟೇ.